ಧಾರವಾಡಕ್ಕೆ ಬಂದಿದ್ದೀನಿ. ಧಾರವಾಡಕ್ಕೆ ಅಂದರೆ ನೆನ್ನೆ ಪ್ರೊಟೆಸ್ಟ್ ಇತ್ತು ಯು ಜಿ ಸಿ, ಅದು ಮುಗಿಸ್ಕೊಂಡು ಇವತ್ತು ಧಾರವಾಡ ಬಂದಿದ್ದೀನಿ. ಮೊನ್ನೆ ಧಾರವಾಡದಲ್ಲೇ ಇದ್ದೆ. ಇವತ್ತು ನಾವು ಬೆಳಗ್ಗೆ ಲೈಬ್ರರಿ ಎಲ್ಲ ಓಡಾಡಬೇಕು. ಮತ್ತು ಏನೊಂದು ಯಾಕೆ ಅಂತಂದರೆ ಇಪ್ಪತ್ತೈದನೇ ತಾರೀಕು ನಾವು ಪ್ರತಿಭಟನೆ ಇದೆ. ಪ್ರತಿಭಟನೆ ಅಂತಂದರೆ ಪಾದಯಾತ್ರೆ ಶ್ರೀನಗರದಿಂದ ಡಿ ಸಿ ಕಚೇರಿಗೆ ನಾವು ಮನವಿ ಕೊಡ್ತಾ ಇದ್ದೀವಿ. ಏನಂತಂದರೆ ನಾನು ನಿಮಗೆ ಮೊದಲೇ ಹೇಳಿದ್ದೆ, ಸುಮಾರು ಈ ವರ್ಷ ಯಾವುದೇ ನೋಟಿಫಿಕೇಶನ್, ಅದರಲ್ಲೂ P C P S I ಅಂತೂ ಈ ವರ್ಷ ಯಾವುದು ನೋಟಿಫಿಕೇಶನೇ ಆಗಲ್ಲ ಅಂತ ಹೇಳಿದ್ವಿ. ಆದರೆ ನೀವು ಯಾರೂ ನಂಬಿರಲಿಲ್ಲ. ನೆನ್ನೆ ನೋಡ್ ನೋಡಿದ್ದೀರ ನೀವು, ನೆಕ್ಸ್ಟ್ ಮಾರ್ಚ್ ಇನ್ನೂ ಆರು ತಿಂಗಳು ಪೇಪರ್ ಸ್ಟೇಟ್ಮೆಂಟ್ ಬಂದಿದೆ, ಇನ್ನು ಆರು ತಿಂಗಳು ಯಾವುದೇ ನೋಟಿಫಿಕೇಶನ್ಸ್ ಆಗಲ್ಲ ಅಂತ ಹೇಳಿ. ಇಷ್ಟೆಲ್ಲ ಕಷ್ಟಪಟ್ಟು ಓದ್ತಾ ಇದ್ದಾರೆ ಅಂದರೆ ವಿದ್ಯಾರ್ಥಿಗಳು ಇಲ್ಲಿ ಧಾರವಾಡದಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಹಗಲು ರಾತ್ರಿ ಅಂತ ಕಷ್ಟಪಟ್ಟು ಓದ್ತಾ ಇದ್ದಾರೆ. ಸರ್ಕಾರ ಲಾಸ್ಟು ಒಂದು ವರ್ಷ ಇಲ್ಲ, ಲಾಸ್ಟ್ ಐದಾರು ವರ್ಷದಿಂದ ಯಾವುದೇ ನೋಟಿಫಿಕೇಶನ್ ಆಗಿಲ್ಲ. ಕೂಡಲೇ ಏನು ವೇಕೆನ್ಸಿ ಇದೆ, ಸುಮಾರು more than three lakhs vacancy ಇದೆ. One third of the vacancy ಇವಾಗಲೇ ನೋಟಿಫಿಕೇಶನ್ ಮಾಡಬೇಕು ಮತ್ತು ವಯೋಮಿತಿ ಜಾಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಡಿ ಸಿ ಕಚೇರಿಗೆ, ಅಂದರೆ ಶ್ರೀನಗರದಿಂದ ಡಿ ಸಿ ಕಚೇರಿಗೆ ಪಾದಯಾತ್ರೆ ಹಮ್ಮಿಕೊಂಡಿದ್ದೀವಿ. ಅದು ನಾಳೆನೇ ಇಪ್ಪತ್ತೈದು ಗುರುವಾರ. ಅಂದರೆ ಎಲ್ಲ ವಿದ್ಯಾರ್ಥಿಗಳು ಪ್ರತಿ ಒಬ್ಬರು ಈ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ರೆ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಳ್ಳುತ್ತೆ. ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ನೋಟಿಫಿಕೇಶನ್ ಮಾಡಬೇಕು. ಯಾಕೆಂದರೆ ಲಕ್ಷಾಂತರ ವಿದ್ಯಾರ್ಥಿಗಳು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಹಗಲು ರಾತ್ರಿ ಕಷ್ಟಪಟ್ಟು ಓದ್ತಾ ಇದ್ದಾರೆ. ಇಲ್ಲಿ ಪಿ ಸಿ ನೋಟಿಫಿಕೇಶನ್ಸ್ ಆಗಲ್ಲ ಈ ವರ್ಷ, ಮತ್ತು ಪಿ ಎಸ್ ಐ ನೋಟಿಫಿಕೇಶನ್ ಆಗಲ್ಲ. ಮತ್ತು ಎಲ್ಲ ನೀವು ಅನ್ಕೊಬೋದು ಏನಂದರೆ ಮಿನಿಸ್ಟರ್ಸು ದಿನಕ್ಕೊಂದೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಇನ್ನೇನು ನಾಳೆನೇ ನೋಟಿಫಿಕೇಶನ್ಸ್ ಆಗುತ್ತೆ, ನಾಡಿದ್ದೇ ಆಗುತ್ತೆ, ಮುಂದಿನ ವಾರನೇ ಆಗುತ್ತೆ ಅಂತ. ಅದರಲ್ಲೂ ಶಿಕ್ಷಣ ಇಲಾಖೆಯಿಂದ ಮಧು ಬಂಗಾರಪ್ಪ ಅವರು, ನೀವು ನಿಜವಾಗ್ಲೂ ನಮ್ಮ ಶಿಕ್ಷಣ ಸಚಿವರಾಗಿ ಉಳ್ಕೊಳೋದಕ್ಕೆ ನಿಮ್ಮ ಯಾವುದೇ ಅರ್ಹತೆ ಇಲ್ಲ. ಯಾಕೆಂದರೆ ಎಪ್ಪತ್ತ ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆ ಖಾಲಿ ಇದೆ, ಒಂದೇ ಒಂದು ನೋಟಿಫಿಕೇಶನ್ಸು. ಅಲ್ಲೋದ್ರೆ ಪ್ರಿನ್ಸಿಪಲ್ ಸೆಕ್ರೆಟರಿ ರಶ್ಮಿ ಮಹೇಶ್ ಮೇಡಮ್ ಹತ್ರ ಮತ್ತು ಕಮಿಷನರ್ ಹತ್ರ ತ್ರಿಲೋಕ್ ಚಂದ್ರ ಸರ್ ಹತ್ರ ಹೋದಾಗ ಒಂದು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ ಒಂದೇ ಒಂದು ನೋಟಿಫಿಕೇಶನ್ಸು, ಒಂದೇ ಒಂದು ವೇಕೆನ್ಸಿಗೆ ಅಪ್ರೂವಲ್ ಆಗಿಲ್ಲ. ಬರೀ ಯಾವುದೋ ಒಂದು ಐದಾರು ಸಾವಿರ ವೇಕೆನ್ಸಿ ಇದು ಹಳೇದು ಲಾಸ್ಟ್ ಇಯರ್ ಅಪ್ರೂವಲ್ ಅಪ್ರೂವಲ್ ಆಗಿರೋದು ಈ ವರ್ಷ ನೋಟಿಫಿಕೇಶನ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಟೀಚರ್ ಆಗಬೇಕು ಅಂತ ಹೇಳ್ಬಿಟ್ಟು ಓದ್ತಾ ಇದ್ದಾರೆ. ಇಡೀ ಧಾರವಾಡ ಸುತ್ತಮುತ್ತ ಇರೋ ಡಿಸ್ಟಿಕ್ ಎಲ್ಲನೂ ಇನ್ಕ್ಲೂಡಿಂಗ್ ಬೆಂಗಳೂರಿಂದನೂ ನೂರಾರು ಜನ ಬರ್ತಾ ಇದ್ದಾರೆ ಈ ಒಂದು ಪಾದಯಾತ್ರೆಗೆ. ಈ ಒಂದು ಪಾದಯಾತ್ರೆಯಲ್ಲಿ ಮನವಿ ಕೊಡಬೇಕು, ಶಾಂತಿಯುತವಾಗಿರುತ್ತೆ. ಎಲ್ಲ ವಿದ್ಯಾರ್ಥಿಗಳು ಪ್ರತಿ ಒಬ್ಬರು ಒಬ್ಬೊಬ್ಬರು ನೂರು ನೂರು ಜನ ಕರ್ಕೊಂಬಂದು ಈ ಒಂದು ಪಾದಯಾತ್ರೆನ ಯಶಸ್ವಿಗೊಳಿಸ್ಬೇಕು. ಸರ್ಕಾರ ನಮ್ಮ ಒಂದು ಯುನಿಟಿನ ನೋಡಿ ಎಷ್ಟು ಜನ ಇದ್ದಾರೆ ಇಲ್ಲಿ ಅಂತ ನೋಡಿ ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಬೇಕು ಮತ್ತು ವಯೋಮಿತಿ ಹೆಚ್ಚಿಸಬೇಕು. ಪಿ ಸಿ ವಯೋಮಿತಿ ನೀವೇ ಹೇಳಿದ್ದೀರಾ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಮೂವತ್ತ್ಮೂರು ವರ್ಷ ಮಾಡ್ತೀನಿ ಅಂತ ಹೇಳ್ಬಿಟ್ಟು S C S T O B ಸಿಗೆ ಮತ್ತು ಜನರಲ್ ಮೆರಿಟ್ಗೆ ನಾವೇ ಒಂದು ಮೂರ್ನಾಲ್ಕು ವರ್ಷದಿಂದ ನಿಮ್ಮ ಈ ಒಂದು ವಯೋಮಿತಿ ಜಾಸ್ತಿ ಮಾಡ್ಬೇಕಂತಾನೆ ಎಷ್ಟು ಹೋರಾಟ ಮಾಡ್ತಾ ಇದ್ದೀವಿ. ನೀವು ಇದನ್ನು ಅರ್ಥ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಏನು ಬೇಕು ಅದನ್ನು ವಯೋಮಿತಿ ಜಾಸ್ತಿ ಮಾಡಲೇ ಮಾಡಲೇಬೇಕು. ವಯೋಮಿತಿ ಜಾಸ್ತಿ ಮಾಡೋವರೆಗೂ ನಾವು ಹೋರಾಟ ಮಾಡ್ತೀವಿ. ನಾನು ನಿಮಗೆ ಹೇಳಿದ್ದೆ ವಿದ್ಯಾರ್ಥಿಗಳಿಗೆ, ಅಂದರೆ ಫಿಫ್ತ್ ಆಪ್ಷನ್ಸ್ ಬರುತ್ತೆ ಕೆ ಪಿ ಎಸ್ ಸಿಗೆ ಅಂತೇಳಿ. ಸುಮಾರು ಇವಾಗ ಅಂತಲ್ಲ, ಸುಮಾರು ವರ್ಷಾನುಗಟ್ಲೆಯಿಂದ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗಬೇಕು ಅಂತ ಹೇಳ್ಬಿಟ್ಟು ನಾವು ಹೋರಾಟ ಮಾಡ್ತಿದ್ದೀವಿ. ಇವತ್ತು ನೇನಿದಲ್ಲ, ವರ್ಷಾನ್ ವರ್ಷಾನುಗಟ್ಲೆಯಿಂದ ಸುಮಾರು ಐದಾರು ವರ್ಷದಿಂದ ನಾವು ನೇಮ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗಬೇಕು, ಯಾರು ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ರೆ ಓದ್ತಾ ಇದ್ದಾರೆ ಅವರಿಗಷ್ಟೇ ಹುದ್ದೆ ಸಿಗಬೇಕು ಅಂತ ಹೇಳಿ ನಮ್ಮ ಇಂಟೆನ್ಷನ್ಸು. ಎಲ್ಲರಿಗೂ ಓದೋರಿಗೆಲ್ಲ ಜಾಬ್ ಸಿಗುತ್ತೆ. ಕೆ ಇ ಎದಲ್ಲಿ ಆಲ್ರೆಡಿ ಫಿಫ್ತ್ ಆಪ್ಷನ್ಸ್ ಅಂದರೆ one one two three four ಯಾವುದು ನೀವು ಆಪ್ಷನ್ಸ್ ಟಿಕ್ ಮಾಡಿಲ್ಲ ಅಂತಂದರೆ ಫಿಫ್ತ್ ಆಪ್ಷನ್ಸ್ ಅಂತೂ ಮಾಡಲೇಬೇಕು. ಯಾಕೆ ಅಂತಂದರೆ ಓ ಎಮ್ ಆರ್ ತಿದ್ದುಪಡಿ ಆಗ್ತಿತ್ತು. ಓ ಎಮ್ ಆರ್ ನೀವು ಆನ್ಸರ್ ಶೀಟ್ ನೀವು ಕ್ಲಾಸ್ ರೂಮಲ್ಲಿ ಬರ್ದಾದ್ಮೇಲೆ ಕೆ ಪಿ ಎಸ್ ಸಿಯಲ್ಲಿ ತೊಗೊಂಡೋದಾಗ K P S C inside ಒಳಗಡೆ ಓ ಎಮ್ ಆರ್ ಶೀಟ್ಸ್ ತೊಗೊಂಡೋಗಿ ಸಪ್ರೇಟ್ ತಿದ್ದಿ ಅವರು ಯಾರಿಗೆ ಬೇಕೋ ಅವರಿಗೆ ಹುದ್ದೆ ಕೊಡ್ತಾಯಿದ್ರು. ಇದನ್ನು ಈ ಒಂದು ರೀತಿ ಸ್ಕ್ಯಾಮ್ನ ಕಂಟ್ರೋಲ್ ನಿಯಂತ್ರಣ ಮಾಡೋದಕ್ಕೆ ಫಿಫ್ತ್ ಆಪ್ಷನ್ಸ್ ಈ ಕೆ ಪಿ ಎಸ್ ಸಿ ತೊಗೊಂಬಂದಿದ್ದಾರೆ. ತೊಗೊಂಬಂದಿರೋದಕ್ಕೆ ಅಂದರೆ ನಮ್ಮ AKSSA ಸಂಘಟನೆಯಿಂದ ಏನು ಮನವಿ ಮಾಡಿದ್ವಿ ಎಲ್ಲ ಡಿಪಾರ್ಟ್ಮೆಂಟಿಗೆ, ಈ ಒಂದು ನಿರ್ಧಾರ ತೊಗೊಂಡಿದ್ದಕ್ಕೆ K P S C secretary ಆದಂತಹ ಡಾಕ್ಟರ್ ವಿಶಾಲ್ ಸರ್ಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ದ ತುಂಬ ಹೃದಯದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಡಾಕ್ಟರ್ ವಿಶಾಲ್ ಸರು. ಇದೇ ರೀತಿ ಕೆ ಪಿ ಎಸ್ ಸಿಲಿ ಇನ್ನೂ ಹಲವಾರು ರಿಫಾರ್ಮ್ ಆಗಬೇಕು, ಯಾವುದೇ ರೀತಿ ಭ್ರಷ್ಟಾಚಾರ ಆಗಬಾರ್ದು. ಮತ್ತು ಈಗಿರೋ ಪೆಂಡಿಂಗ್ ಲಿಸ್ಟ್ ಇರ್ಬೋದು, ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ದು ಯಾವುದೇ ಕಾರಣಕ್ಕೂ ಎಕ್ಸಾಮ್ಸ್ ಕ್ಯಾನ್ಸಲ್ ಮಾಡಬಾರ್ದು. ಮತ್ತು ಎ ಡಬಲ್ ಇದು ಎಕ್ಸಾಮ್ಸ್ ನಡೆಸಿದ್ ನಡೆದಿದೆ, ಮೇನ್ಸ್ ಆಗಿದೆ, ಅದು ಪ್ರಿಲಿಮ್ಸ್ ಆಗಿ ಮೇನ್ಸ್ ನಡೆದಿದೆ, ಆ ಎಕ್ಸಾಮ್ಸು ರಿಸಲ್ಟ್ಸ್ ಬಿಡಬೇಕು. ಯಾಕೆಂದರೆ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದ್ತಾ ಇರ್ತಾರೆ. ಯಾವ ಎಕ್ಸಾಮ್ ಇವ್ ಇನ್ಕ್ಲೂಡಿಂಗ್ ಇವಾಗ ಸಿವಿಲ್ ಜಡ್ಜ್ ಎಕ್ಸಾಮ್ಸು ನಾನು ಹೇಳಿದ್ದೆ ಲಾಸ್ಟ್ ಟೈಮ್ ನಾವು ಹೋಗಿ ಮೀಟ್ ಮಾಡಿದಾಗ, ಜಡ್ಜ್ ರಿಜಿಸ್ಟ್ರ್ ಮೇಡಮ್ ಅವ್ರು ಮೀಟ್ ಮಾಡಿದಾಗ ಅವ್ರು ಹೇಳಿದರು ಜಡ್ಜ್ ಎಕ್ಸಾಮ್ಸ್ ಮೋಸ್ಟ್ ಪ್ರಾಬಬ್ಲಿ ಯಾವುದೋ ಎಕ್ಸಾಮ್ಸ್ ಕ್ಯಾನ್ಸಲ್ ಆಗಲ್ಲ, ನಾವು ಸರ್ಕಾರಕ್ಕೆ ಪತ್ರ ಬರ್ದಿದ್ವಿ, ಮತ್ತು ಸುಪ್ರೀಂ ಕೋರ್ಟು ಹೇಳಿತ್ತು. ಅದೇ ರೀತಿ ಅವರು ಎಕ್ಸಾಮ್ಸ್ ಈಗ ಕಂಡಕ್ಟ್ ಮಾಡ್ತಿದ್ದಾರೆ. ಅಕ್ಟೋಬರ್ ಲೆವೆಂತ್ ಎಕ್ಸಾಮ್ಸ್ ಇದೆ. ಆ ಎಕ್ಸಾಮ್ಸ್ಗೆ ಓದ್ತಾ ಇರೋದು ಸಿವಿಲ್ ಜಡ್ಜ್ಗೆ ಓದ್ತಾ ಇರೋ ಎಲ್ಲ ಆಸ್ಪಿರೆಂಟ್ಸು ಚೆನ್ನಾಗಿ ಓದ್ಕೊಳ್ಳಿ, ಎಕ್ಸಾಮ್ ಚೆನ್ನಾಗಿ ಮಾಡಿ. ಮತ್ತು ಧಾರವಾಡದಲ್ಲಿರೋ ಎಲ್ಲ ವಿದ್ಯಾರ್ಥಿಗಳು ಪ್ರತಿಯೊಂದು ಪ್ರತಿಯೊಬ್ಬರು ಆಸ್ಪಿರೆಂಟ್ಸು ಈ ಒಂದು ನಾಳೆ ಪಾದಯಾತ್ರೆ ಏನು ಮಾಡ್ತಾ ಇದೀವಿ, ಎಲ್ಲರೂ ಈ ಒಂದು ಪಾದಯಾತ್ರೆಗೆ ಭಾಗವಹಿಸಲೇಬೇಕು. ಯಾಕೆಂದರೆ ನಿಮ್ಮ ಭವಿಷ್ಯಕ್ಕೋಸ್ಕರ ನಿಮ್ಮ ತಂದೆ ತಾಯಿಗೆ ನಿಮ್ಮ ತಂದೆ ತಾಯಿ ಕನ್ಸು ಕಟ್ಕೊಂಡಿರ್ತಾರೆ, ನನ್ನ ಮಗ ಇವತ್ತಾಗ್ತಾನೆ ಗೌರ್ಮೆಂಟ್ ಜಾಬ್ ತೊಗೊಂತಾನೆ, ನೀವು ನಾಳೆ ತೊಗೊಂತಾನೆ ಅಂತ. ಪಾಪ ಅವ್ರಿಗೆ ಗೊತ್ತೇ ಇಲ್ಲ ನಿಮ್ಮ ತಂದೆ ತಾಯಿಗಳಿಗೆ. ಇಲ್ಲಿ ಸರ್ಕಾರ ಏನು ಮಾಡ್ತಾ ಇದೆ, ಯಾವುದೇ ನೋಟಿಫಿಕೇಶನ್ಸ್ ಮಾಡ್ತಾ ಇಲ್ಲ. ಸರ್ಕಾರದಿಂದ ಈ ಒಂದು ಮಂತ್ರಿಗಳು, ಮಿನಿಸ್ಟರ್ಸ್ ದಿನಕ್ಕೊಂದೊಂದು ಹೇಳಿಕೆ ಕೊಡ್ತಾರೆ, ಇನ್ನೇ ನಾಳೆ ಆಗುತ್ತೆ ನಾಡಿದ್ದಾಗುತ್ತೆ ಅನ್ನೋ ಥರ. ಈ ಪೇರೆಂಟ್ಸ್ಗೂ ಅಷ್ಟು ಗೊತ್ತಿರಲ್ಲ ಪಾಪ, ಯಾಕೆಂದ್ರೆ ಅನ್ಎಜುಕೇಟೆಡ್ ಇರ್ತಾರೆ, ಮೋಸ್ಟ್ ಪ್ರಾಬಬ್ಲಿ ರೂರಲ್ ಬ್ಯಾಕ್ಗ್ರೌಂಡು ಮತ್ತು ಬಡವರು, ಅವ್ರ ಎಜುಕೇಷನ್ ಇರಲ್ಲ ಪಾಪ. ಅವ್ರು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ಅವ್ರ ಮಕ್ಕಳನ್ನು ಓದಿಸ್ಬೇಕು, ಇಲ್ಲ ಗೌರ್ಮೆಂಟ್ ಹುದ್ದೆ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಕಷ್ಟಪಟ್ಟು ಇಲ್ಲಿ ಕಳ್ಸ್ಕೊಟ್ಟಿರ್ತಾರೆ. ಆದರೆ ಇವತ್ತಿನ ದಿನ ಏನಾಗ್ತಿದೆ ಅಂದರೆ ಯಾವುದೇ ನೋಟಿಫಿಕೇಶನ್ ಆಗ್ತಾ ಇಲ್ಲ. ಎಲ್ಲ ವಿದ್ಯಾರ್ಥಿಗಳು ಒಗ್ಗಟ್ಟಾದರೆ ಮಾತ್ರ ಏನಾದರೂ ಸಾಧ್ಯ. ಏನೇ ಬದಲಾವಣೆ ಆಗ್ಬೇಕಂದ್ರೆ ಅದು ನಿಮ್ಮಿಂದನೇ. ಬದಲಾವಣೆ ಆಗೋದಕ್ಕೂ ನೀವೇ ಕಾರಣ, ಆಗದೆ ಇರೋದಕ್ಕೂ ನೀವೇ ಕಾರಣ. ಈ ಒಂದು ಪಾದಯಾತ್ರೆಗೆ ಪ್ರತಿ ಒಬ್ರು ಎಲ್ರಿಗೂ ಪ್ರತಿಯೊಬ್ರಿಗೂ ಹೇಳಿ ಈ ಥರ ಒಂದು ಪಾದಯಾತ್ರೆ ನಡೀತಾ ಇದೆ, ಎಲ್ಲರೂ ನಾವು ಒಗ್ಗಟ್ಟಾಗೋಣ ಅಂತೇಳಿ. ಯಾಕೆಂದ್ರೆ ನೀವೇ ಒಗ್ಗಟ್ಟಾಗಬೇಕು. ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಿಲ್ಲ ಅಂದ್ರೆ ನೋಟಿಫಿಕೇಶನ್ಸ್ ಮಾಡಲ್ಲ, ವಯೋಮಿತಿನೂ ಮಾಡಲ್ಲ. ವಯೋಮಿತಿ ನಾನು ಹೇಳ್ದೆ ನಿಮಗೆ, ಕನಿಷ್ಠ ಅಂತಂದ್ರೆ ಎಲ್ಲ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲಿ ಐದು ವರ್ಷ ವಯೋಮಿತಿ ಜಾಸ್ತಿ ಮಾಡೋದಕ್ಕೆ ಪ್ರತಿಯೊಬ್ಬರಿಗೂ ನಾವು ಮನವಿ ಮಾಡಿದೀವಿ. ಮಿನಿಸ್ಟರ್ಸ್ಗೆ, ಡಿ ಪಿ ಆರ್ ಸೆಕ್ಷನ್ಗೆ ಫೈಲ್ ಪುಟ್ಟಪ್ ಮಾಡಿದೀವಿ. ಅದನ್ನ ಇಂಪ್ಲಿಮೆಂಟ್ ಆಗಬೇಕು ಅಂದ್ರೆ ಐದು ವರ್ಷ ವಯೋಮಿತಿ ಕೊಡಬೇಕು. ಮತ್ತೆ ಪಿ ಸಿ ವಯೋಮಿತಿ, ಪಿ ಎಸ್ ಐ ವಯೋಮಿತಿ, ಪ್ರತಿಯೊಂದು ಇಲಾಖೆದು ವಯೋಮಿತಿ ಜಾಸ್ತಿ ಆಗಬೇಕು. ಮತ್ತೆ ಈ ಕೂಡಲೇ ನೇಮಕಾತಿ ಆಗಬೇಕು ಅಂತಂದ್ರೆ ನಾಳೆ ನಡೀತಾ ಇರೋಂಥ ಒಂದು ಪಾದಯಾತ್ರೆಗೆ ಪ್ರತಿಯೊಬ್ಬರು ಧಾರವಾಡಕ್ಕೆ ಬಂದು ಶ್ರೀನಗರದಿಂದ ಡಿ ಸಿ ಕಚೇರಿಗೆ ನಿಮ್ಮ ಬೆಂಬಲ ಸೂಚಿಸಿದ್ರೆ ಮಾತ್ರ, ನಾವೆಲ್ಲ ಒಗ್ಗಟ್ಟಾದರೆ ಮಾತ್ರ ಏನಾದರೂ ಬದಲಾವಣೆ ಆಗುತ್ತೆ. ಇಲ್ಲ ಅಂತಂದರೆ ಇದು ಹಿಂಗೆ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ಒಂದು ವರ್ಷ ಯಾವುದೇ ನೇಮಕಾತಿ ಆಗಲ್ಲ, ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಒಗ್ಗಟ್ಟಾಗಿ, ನಾನು ಮತ್ತೊಮ್ಮೆ ಕೇಳ್ಕೊತೀನಿ, ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಹೋರಾಟನ ಯಶಸ್ವಿ ಮಾಡೋಣ. ಎಲ್ರಿಗೂ ಒಳ್ಳೇದಾಗಲಿ. Thank you, ನಮಸ್ಕಾರ.